ಹಲೋ, ನಮಸ್ಕಾರ ಸ್ನೇಹಿತರೆ. ನೋಡಿ, ಇವತ್ತು ನಿನ್ನೆ ನಾನು ಬೆಳಿಗ್ಗೆ ವ್ಲಾಗ್ ಮಾಡಿ ತೋರಿಸಿದೆ. ಇವತ್ತು ತೋರಿಸ್ಬೇಕು ಅಂದ್ಕೊಂಡೆ, ಆದರೆ ಆಗಲಿಲ್ಲ ನನಗೆ. ಯಾಕಂದ್ರೆ ಬೆಳಗ್ಗೆ ಎದ್ದು ಭಾಳಷ್ಟು ಕೆಲಸ ಇರ್ತದೆ. ಇವತ್ತೆಲ್ಲ ನಾನು ಈಗ ಮುಂಚೆನೇ 6 ಗಂಟೆಲಿಂದ 3 ಗಂಟೆ ತನಕ ನಾ ಏನೆಲ್ಲ ಮನೇಲಿ ಕೆಲಸ ಮಾಡೀನಿ ಅನ್ನೋದ್ರ ಬಗ್ಗೆ ನಿಮ್ಮ ಹತ್ರ ಹಂಚ್ಕೊಳ್ಬೇಕಂತ ಒಂದು ಆಸೆ ಆಗಿದೆ. ಅದಕ್ಕೆ ಹಂಚ್ಕೊಳ್ಳೋಕೆ ಒಂದು ಇಷ್ಟಪಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ಬೆಳಗ್ಗೆಯಿಂದ ಮುಂಜಾನೆ ತನಕ ನಾ ಏನು ಮಾಡ್ದಿನಪ್ಪ ಅಂತಂದ್ರೆ, ಬೆಳಗ್ಗೆ ಎಷ್ಟು ಗಂಟೆಗೆ ಇದೆ ಅಂದರೆ 6 ಗಂಟೆಗೆ ನಮ್ಮ ಹುಡುಗಿ ಎದ್ದಳು. ಎದ್ದು ಬಸ್ ಟೈಮ್ ಒಂದಾಗಿರ್ತಿತ್ತವಲ್ಲ, ಆಕೆಗೆ ಟಿಫಿನು ನಾನು ಕೊಡ್ತಾಯಿಲ್ಲ. ಯಾಕಂದ್ರೆ ಅಲ್ಲೇ ಅವಳಿಗೆ ಅವರ ಕಾಲೇಜ್ ಒಳಗೆ ಊಟ ಕೊಡ್ತಾರದು, ಅಲ್ಲೇ ಒಂದು ಅಮೌಂಟ್ ತುಂಬಿದ್ದೇನೆ. ಅವಳು ಟಿಫಿನ್ ಇವತ್ತು ಕಟ್ಕೊಂಡು ಹೋಗಿಲ್ಲ. ಆದರೆ ಮತ್ತು ಇನ್ನೂ ಇಬ್ಬರು ಹುಡುಗರು ಇದ್ದಾರಲ್ಲ, ಒಬ್ಬ ಹುಡುಗ ಸ್ಕೂಲಿಗೆ ಹೋಗ್ತಾನೆ, ಒಬ್ಬ ಹುಡುಗ ಕೆಲ್ಸಕ್ಕೆ ಹೋಗ್ತಾನಲ್ವ. ಅವ್ರಿಗೆ ಏನು ಮಾಡಿದೆ, ಮುಂಜಾನೆ ಎದ್ದು ಸ್ವಲ್ಪ ನಮ್ಮಲ್ಲಿ ತೊಗರಿ ಬೇಳೆ ಇದ್ದವು. ತೊಗರಿ ಬೇಳೆ ದಿನಾಲೂ ಉಂಡು ಸಾಕಾಗ್ಯದ ಅಂತೇಳಿ ಅಂಗಡಿಲಿಂದ ಒಂದು ಅರ್ಧ ಕೆಜಿ ಚಂಗಿ ಬೇಳೆ ತರಿಸಿದ. ಆ ಚಂಗಿ ಬೇಳೆಯನ್ನು ತರಿಸಿ ಏನು ಮಾಡ್ದೆ, ಮೆಂತಿ ಪಲ್ಯ ಇತ್ತು, ಮೆಂತಿ ಪಲ್ಯ ಮಾಡೀನಿ ಇವತ್ತು ನಾನು. ಆ ಮೆಂತಿ ಪಲ್ಯ ಮತ್ತು ಬೆಂಡೆಕಾಯಿ ಖಾರ ಕೊಟ್ಟೀನಿ ಇವತ್ತು ನಾನು. ಆಮೇಲೆ ಅದು ಆದ ನಂತರ ಇಬ್ಬರಿಗೆ ಏನು ಮಾಡಿದೆ, ಟಿಫಿನ್ ಅಂತೂ ಪ್ಯಾಕ್ ಮಾಡಿದೆ. ಮುಂಜಾನೆ ಒಬ್ಬ 8 ಗಂಟೆಗೆ ಹೋದನು, ಒಬ್ಬ 9:30 ಗಂಟೆಗೆ ಹೋದನು. ನನಗೆ ಮುಂಜಾನೆ ಅದು ಸ್ವಲ್ಪ ಭಾಳಷ್ಟು ತಲೆ ನೋಯಿಸ್ಲಿತ್ತಿತ್ತು, ಆದರೂ ಚಹಾ ಕುಡಿಲಿಕ್ಕೆ ಟೈಮ್ ಸಿಕ್ಕಿದ್ದಿಲ್ಲ. 9 ಗಂಟೆಗೆ ಒಂದು ಸ್ವಲ್ಪ ಡಿಕಾಕ್ಷನ್ ಚಹಾ ಮಾಡ್ಕೊಂಡು ಚಹಾ ಕುಡಿದೆ. ಅದು ಆದ ನಂತರ ಇವತ್ತು ಒಂದು ವಿಶೇಷತೆ ಏನಪ್ಪ ಅಂತಂದರೆ, ನಮ್ಮ ರಿಲೇಷನ್ದಾಗ ಒಬ್ರಿಗೆ ಆರಾಮಿದ್ದಿದ್ದಿಲ್ಲ, ಅವ್ರಿಗೆ ಮಾತಾಡ್ಸ್ಲಿಕ್ಕೆ ಹೋಗಿದ್ದ, ಮಾತಾಡ್ಸಿ ಬಂದೆ. ಹಾಗೆ ನಮ್ಮ ಫ್ರೆಂಡು ಮಮ್ಮಿಯವರು ಒಬ್ರಿಗೆ ಭೀ ಆರಾಮಿದ್ದಿದ್ದಿಲ್ಲ, ಅವ್ರಿಗೆ ಕೂಡ ಮಾತಾಡ್ಸಿ ಬಂದೀನಿ. ಮಾತಾಡ್ಸಿ ಬಂದು ಸ್ವಲ್ಪ ಬಟ್ಟೆ ತೊಳೆದು, ಬಟ್ಟೆ ತೊಳೆದೆ, ತೊಳೆದು ಒಣಕಿದ್ದೀನಿ. ಈಗ ಮಧ್ಯಾಹ್ನಕ್ಕೆ ಊಟ ಮಾಡ್ಕೋಬೇಕಂತ ಅಂದ್ಕೊಂಡಿನಿ. ಹಸಿವು ಇಲ್ಲ, ಊಟ ಮಾಡಿದ್ರೆ ಮಾಡ್ತೀನಿ, ಇಲ್ಲಾಂದ್ರೆ ಇಲ್ಲ. ಆದರೆ ಇವತ್ತು ನಿಮಗೂ ನಾ ಏನೇನು ಮಾಡಿದ್ದೀನಿ ಏನೇನಿಲ್ಲ ಅಂತ ವಿಡಿಯೋ ಮುಖಾಂತರ ತೋರಿಸ್ಲಿಕ್ಕೆ ಆಗಿಲ್ಲ. ಆದರೂ ಇವತ್ತು ಏನು ಮಾಡೀನಿ ಅನ್ನೋದೊಂದು ಉದ್ದೇಶದಿಂದ ನಿಮ್ಮ ಹತ್ರ ಈ ವಿಡಿಯೋನ ಹಂಚ್ಕೊಳ್ತಾ ಇದ್ದೀನಿ. ದಯವಿಟ್ಟು ನಿಮ್ಮ ಸಹಕಾರ, ನಿಮ್ಮ ಪ್ರೋತ್ಸಾಹ, ನಿಮ್ಮ ಸಪೋರ್ಟು ನನಗೆ ಬಹಳ ಮುಖ್ಯವಾಗಿದೆ. ದಯವಿಟ್ಟು ನನಗೆ ಸಹಕರಿಸಿ, ಪ್ರೋತ್ಸಾಹ ಕೊಡಿ. ಹಾಗೆ ಈ ವಿಡಿಯೋಗಳನ್ನು ನಿಮಗೆ ಇಷ್ಟ ಆಗ್ತದೋ ಅಥವಾ ಇಲ್ಲೋ ಅನ್ನೋದ್ರ ಬಗ್ಗೆ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೂ ನನ್ನ N.s.b.k YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾವು ಯಾವ ರೀತಿ ವಿಡಿಯೋ ಮಾಡ್ಬೇಕನ್ನೋದ್ರ ಬಗ್ಗೆ ನೀವು ಒಂದು ಸ್ವಲ್ಪ ನಂಗೆ ಸಲಹೆ ಕೊಟ್ರಪ್ಪ ಅಂತಂದ್ರೆ ನಾನು ಮಾಡ್ಬೇಕನ್ನೋ ಒಂದು ಉದ್ದೇಶದಿಂದ ಹೇಳ್ತಾ ಇದ್ದೀನಿ. ಆದ್ರೆ ನೀವು ನಂಗೆ ತಿಳಿಸಿದ್ರಪ್ಪ ಅಂತಂದ್ರೆ ಇದೇ ರೀತಿ ಮಾಡ್ಬೇಕಂತ ನನಗೂ ಗೊತ್ತಾಗ್ತದೆ. ಆದರೂ ಇದು ಒಳ್ಳೇದು ಅಥವಾ ಕೆಟ್ಟದ ನನಗೆ ಗೊತ್ತಿಲ್ಲ, ಮಾಡ್ಬೇಕನ್ನೋ ಉದ್ದೇಶದಿಂದ ಮಾಡ್ತಾ ಇದ್ದೀನಿ. ಇವತ್ತು ಏನೇನು ಮಾಡಿದ್ದೀನಿ ಅನ್ನೋದ್ರ ಬಗ್ಗೆ ನಿಮ್ಮ ಹತ್ರ ಹಂಚ್ಕೊಂಡಿದ್ದೀನಿ. ಮತ್ತು ನಾಳೆ ಏನು ಮಾಡ್ತೀನಿ ಅನ್ನೋದ್ರ ಬಗ್ಗೆ ನಿಮ್ಮ ಹತ್ರ ನಾನು ಎರಡು ಮಾತುಗಳನ್ನು ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನನ್ನ ನಮಸ್ಕಾರ. ಹಾಗೂ ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಸಿಗೋಣ. Thank you, bye.